ರೇಣುಕಾಸ್ವಾಮಿ ಮನೆಯಲ್ಲಿ ರಂಭಾಪುರಿ ಶ್ರೀಗಳಿಂದ ರುದ್ರಾಭಿಷೇಕ, ಶಿವಪೂಜೆ. ದರ್ಶನ್ ಮತ್ತವರ ಗ್ಯಾಂಗಿನಿಂದ ಕೊಲೆಯಾದ ಚಿತ್ರದುರ್ಗದ ರೇಣುಕಾಸ್ವಾಮಿ ಅವರ ಮನೆಯಲ್ಲಿ ರಂಭಾಪುರಿ ಶ್ರೀಗಳು ರುದ್ರಾಭಿಷೇಕ ಮಾಡಿ ಶಿವಪೂಜೆ ಮಾಡಿದ್ದಾರೆ. ವೀರಶೈವ ಪಂಥಕ್ಕೆ ಸೇರಿದ ರೇಣುಕಾಸ್ವಾಮಿ ರಂಭಾಪುರಿ ಮಠದ ಭಕ್ತನಾಗಿದ್ದ. ಹೀಗಾಗಿ ರಂಭಾಪುರಿ ಶ್ರೀಗಳು ಚಿತ್ರದುರ್ಗಕ್ಕೆ ಬಂದಾಗಲೆಲ್ಲ ಕಡ್ಡಾಯವಾಗಿ ರೇಣುಕಾಸ್ವಾಮಿ ಮನೆಗೆ ಭೇಟಿ ಕೊಡುತ್ತಿದ್ದರು. ಇದೀಗ ರೇಣುಕಾಸ್ವಾಮಿ ಕೊಲೆಯಾಗಿ ಆತನ ಪತ್ನಿ ಮಗುವಿನ ತಾಯಿಯೂ ಆದ ನಂತರ ರಂಭಾಪುರಿ ಶ್ರೀಗಳು ರೇಣುಕಾಸ್ವಾಮಿ ಮನೆಗೆ ಬಂದು ಪೂಜೆ ನೆರವೇರಿಸಿದ್ದಾರೆ. ವೀರಶೈವರಲ್ಲಿ ಮನೆಗಳಲ್ಲಿ ರುದ್ರಾಭಿಷೇಕವನ್ನು ಎಲ್ಲ ವೇಳೆ ಮಾಡೋದಿಲ್ಲ. ಆತ್ಮಶಾಂತಿಗಾಗಿಯೇ ರುದ್ರಾಭಿಷೇಕ ಮತ್ತು ಶಿವಪೂಜೆ ಮಾಡಿಸಿರಬಹುದು ಎನ್ನಲಾಗ್ತಿದೆ. ಆತ್ಮಶಾಂತಿ ಮತ್ತು ವಾಸ್ತುಶಾಂತಿಗಾಗಿ ಮಾಡಲಾಗಿದೆ ಈ ರುದ್ರಾಭಿಷೇಕಕ್ಕೆ ವೀರಶೈವರಲ್ಲಿ ಅದರದ್ದೇ ಆದ ಮಹತ್ವ ಇದೆ. ಶಿವನನ್ನ ರುದ್ರ ಅಂತಾನೂ ಕರೀತಾರೆ. ರುದ್ರ ಅನ್ನೋದು ಶಿವನ ಉಗ್ರ ಸ್ವರೂಪ. ರುದ್ರನಾಗಿರುವಾಗ ಶಿವನಿಗೆ ಧಾರ್ಮಿಕ ವಿಧಿ ವಿಧಾನಗಳ ಮೂಲಕ ಪವಿತ್ರ ಸ್ನಾನ ಅಥವಾ ಅಭಿಷೇಕ ಕೈಗೊಂಡರೆ ಅವನು ಶಾಂತನಾಗುತ್ತಾನೆ ಎನ್ನುವುದು ನಂಬಿಕೆ. ಹಾಗೆ ಶಾಂತನಾದಾಗ ಭಕ್ತರ ಬೇಡಿಕೆಗಳು ಈಡೇರುತ್ತವೆ ಅನ್ನೋ ನಂಬಿಕೆಯೂ ಇದೆ. ಈ ರುದ್ರಾಭಿಷೇಕ ಮಾಡಿದವರಿಗೆ ಸುತ್ತುವರೆದುಕೊಂಡಿರುವ ನೆಗೆಟಿವ್ ಪವರ್ ಅಂದರೆ ನಕಾರಾತ್ಮಕ ಶಕ್ತಿ, ದುಷ್ಟಶಕ್ತಿ, ಶತ್ರುಶಕ್ತಿ ಎಲ್ಲವೂ ದೂರವಾಗುತ್ತದಂತೆ. ಹೀಗಾಗಿಯೇ ರಂಭಾಪುರಿ ಮಠದ ವೀರೇಶ್ವರ ಸ್ವಾಮೀಜಿಗಳು ರುದ್ರಾಭಿಷೇಕ ಮಾಡಿದ್ದಾರೆ ಎನ್ನಲಾಗ್ತಿದೆ. ಪೂಜೆಯ ಬಳಿಕ ಮಾತನಾಡಿರೋ ರೇಣುಕಾಸ್ವಾಮಿಯ ತಂದೆ ಕಾಶಿನಾಥಯ್ಯ, ಸೊಸೆ ಮತ್ತು ಮೊಮ್ಮಗ ಮನೆಯಲ್ಲಿ ಇರಬೇಕಿತ್ತು, ಅವರು ತವರೂರಲ್ಲಿದ್ದಾರೆ, ಆಗಲಿಲ್ಲ ಎಂದಿದ್ದಾರೆ.